ಹಣದ ವಿಚಾರದಲ್ಲಿ ನಾವು ಅನೇಕ ಬಾರಿ ತಡವಾಗುತ್ತೇವೆ. ಆದರೆ ಇಲ್ಲಿ ಒಂದು ಸತ್ಯವಿದೆ, ಹಣ ಉಳಿಸಲು ಯಾವಾಗಲೇ ತಡ ಆಗಿಲ್ಲ. ನಿಮ್ಮ ಜೀವನದ ಎಲ್ಲ ಹಂತದಲ್ಲೂ ನೀವು ಹಣವನ್ನು ಬಳಸುತ್ತೀರಿ. ಆದರೆ ನೀವು ಹಣವನ್ನು ನಿಯಂತ್ರಿಸುತ್ತೀರಾ? ಅಥವಾ ಹಣವೇ ನಿಮ್ಮ ಬದುಕನ್ನು ನಿಯಂತ್ರಿಸುತ್ತಿದೆಯಾ? ನಾಳೆ ಬೆಳಿಗ್ಗೆ ಎದ್ದು ನಿಮ್ಮ ಮನಸ್ಸಿಗೆ ಈ ಒಂದು ಪ್ರಶ್ನೆ ಕೇಳಿ: ನಾನು ನನ್ನ ಹಣದ ನಿರ್ವಹಣೆಯಲ್ಲಿ ಎಷ್ಟು ಜವಾಬ್ದಾರಿಯುತವಾಗಿದ್ದೇನೆ? ಹೊಸ ಬಟ್ಟೆ, ಹೊಸ ಮೊಬೈಲ್, ರೆಸ್ಟೋರೆಂಟ್ ಬಿಲ್. ಅವು ಕ್ಷಣಿಕ ಆನಂದ ಕೊಡಬಹುದು, ಆದರೆ ಉಳಿತಾಯ ನೀಡುವ ಶಾಂತಿ ಯಾವ ಖರೀದಿಯೂ ಕೊಡಲ್ಲ. ನೀವು ತೆಗೆದುಕೊಳ್ಳಬಹುದಾದ ಆರ್ಥಿಕ ನಿರ್ಧಾರಗಳೆಂದರೆ, ಪ್ರತಿದಿನದ ಖರ್ಚನ್ನು ನೋಟದಲ್ಲಿ ಬರೆದಿಟ್ಟು ಗಮನಿಸುವುದು, ಪ್ರತಿ ತಿಂಗಳೂ ಕನಿಷ್ಠ ಹತ್ತು ಶೇಕಡ ಹಣ ಉಳಿತಾಯ ಮಾಡುವುದು, ಅಗತ್ಯವಿಲ್ಲದ ಖರೀದಿ ತಪ್ಪಿಸುವುದು, ಸಣ್ಣ ಹೂಡಿಕೆಗಳ ಮೂಲಕ ನಿಷ್ಕ್ರಿಯ ಆದಾಯ ಪ್ಯಾಸಿವ್ ಇನ್ಕಮ್ ಸೃಷ್ಟಿಸುವುದು. ನಾಳೆಯಿಂದಲೇ ಪ್ರಾರಂಭಿಸಿ. ಒಂದು ಡೈರಿ ತೆಗೆದುಕೊಂಡು ನಿಮ್ಮ ಖರ್ಚುಗಳನ್ನು ನೋಂದಾಯಿಸಿ. ನಿಮ್ಮ ಆದಾಯ ಎಷ್ಟು? ಖರ್ಚು ಎಷ್ಟು? ಉಳಿಯೋದು ಎಷ್ಟು? ಈ ಮೂರು ಪ್ರಶ್ನೆಗಳಿಗೆ ನಿಮ್ಮ ಉತ್ತರವೇ ನಿಮ್ಮ ಭವಿಷ್ಯದ ಆರ್ಥಿಕ ದಿಕ್ಕು ನಿರ್ಧರಿಸುತ್ತದೆ. ಶ್ರೀಮಂತಿಕೆ ಎಂಬುದು ಒಂದು ದಿನದದ್ದು ಅಲ್ಲ, ಅದು ಪ್ರತಿದಿನವೂ ತೆಗೆದುಕೊಳ್ಳುವ ಸಣ್ಣ, ಬುದ್ಧಿವಂತ ನಿರ್ಧಾರಗಳ ಫಲ. ಹಣ ನಿಮ್ಮ ಕೈಗೆ ಬರುವುದಿಲ್ಲ ಎಂದು ತಲೆಯಲೋಕಬೇಡಿ, ನೀವು ಮೊದಲ ಹೆಜ್ಜೆ ಇಟ್ಟಾಗ ಹಣವೇ ನಿಮ್ಮ ಹತ್ತಿರ ಬರುತ್ತದೆ. ಹಾಗಾದರೆ ನಾಳೆ ಬೆಳಿಗ್ಗೆ ಎದ್ದು ಒಂದು ಹಣದ ನಿರ್ಧಾರ ತೆಗೆದುಕೊಳ್ಳಿ. ನಿಮ್ಮ ಭವಿಷ್ಯವೇ ಬದಲಾಗಬಹುದು. ಚಿಂತೆ ಮಾಡಬೇಡಿ. ಆರಂಭಿಸಿ. ಹಣ ನಿಮಗೆ ಓಡಿಬರಲಿ ಅಂತ ನೀವು ಓಡೋದು ನಿಲ್ಲಿಸಿ, ಬದಲಿಗೆ ನಿಮ್ಮ ದಿಕ್ಕು ಬದಲಾಯಿಸಿ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ.